ಬಲೋ ಸಂಗೆ ಬಲೋ.
ಅಕ್ಕವ ಮಾಯವ
ಬಾಗಿಯ ನಾಡದ ಮಾಯವ ಹಸನ ಮಾಡ್ಯಾಳ.
ಅತ್ತಿದ ಕೈನಾನ ಹಡದವ್ವ ಹಳ್ಳೊಂದು ಹಸನ ಮಾಡ್ಯಾರೋ.
ಕನ್ನನ ಕೈನ ಹಾಡ್ದವ್ವ ಹಳ್ಳದ ಹಸನ ಮಾಡ್ಯಾಳ.
ಕೈನಾನ ಹಡದವ್ವ ಹಳ್ಳೊಂದು ಹಸನ ಮಾಡ್ಯಾರೋ.
ಕನ್ನನ ಕೈನ ಹಾಡ್ದವ್ವ ಹಳ್ಳದ ಹಸನ ಮಾಡ್ಯಾಳ.
ಅತ್ತಿಗೆ ನಾದಾನಿ ಕೂಡ್ಯಾರವರು ಒಳ್ಳಿಗೆ ಒಪ್ಪಿ ಹಾಕ್ಯಾರೋ.
ಅತ್ತೆಗೆ ನಾದಾನೆ ಗೋಡ್ಯಾರವರು ಹಳ್ಳಿಗೆ ಒಬ್ಬಿ ಹಾಕ್ಯಾರ.
ಒಳ್ಳಿಗೆ ಒಪ್ಪಿ ಹಾಕ್ಯಾರವರು ಕಲ್ಲಿಗೆ ಮುಕ್ಕ ಹಾಕ್ಯಾರೋ.
ಒಳ್ಳಿಗೆ ಒಬ್ಬಿ ಹಾಕ್ಯಾರವರು ಕಲ್ಲಿಗೆ ಮುಖ ಹಾಕ್ಯಾರ.
ಒಳ್ಳಿಗೆ ಒಪ್ಪಿ ಹಾಕ್ಯಾರವರು ಕಲ್ಲಿಗೆ ಮುಕ್ಕ ಹಾಕ್ಯಾರೋ.
ಕಲ್ಲಿಗೆ ಒಬ್ಬಿ ಹಾಕ್ಯಾರವರು ಕಲ್ಲಿಗೆ ಮುಖ ಹಾಕ್ಯಾರ. ಕೊಡಲ್ರಿ ಈಗ.
ಹಲೋ ಹಲೋ ಹಲೋ, ಯಾರು ತಗೊಳತಕ್ಕದಲ್ಲದು.
ಯಾರಿಗೆ ಕೊಡಲ್ರಿ ಈಗ.
ಈಗ ತಾಯಿ ಆಕೆ ಮಾಯ ಮಾಯ ಕುಟ್ಟದ ಬಳಕ ಜ್ವಾಳ ಗೋಧಿ ನಿಮಗೆ ಇರ್ತಾವ ಖರೆ ಹೊರತಾಗಿ ಅವಾಗ ತಗೋರಿ.
ಈಗ ನಾವು ಇವತ್ತಿನ ದಿವಸ ಈ ಕೆಟ್ಟ ಕಲಿಯುಗದೊಳಗ ಕರಿತೇಲಿ ಮಾನವರ ದೋಷ ಕಳಿತದ. ಎಲ್ಲಾರು ಏನಪ್ಪಾ ಅಂತಂದ್ರೆ ಬಂದು ಜಡಿತೇಲಿ ಸಿದ್ಧರಾಗಲಿ. ಆ ಶಕಾಪುರದ ಹಬ್ಬ ಹಾಕಿರ್ತಕ್ಕಂಥ ಕಮಿಟಿಯವರು ಹೊಸ ಮಂದಿ ಬಂದಿಲ್ಲಿ ಆ ಹೋಮದೊಳಗ ತಮ್ಮನ್ನ ದೋಷ ಕಳಿಬೇಕಂತೇಳಿ ಏನಂತಿರ್ಬೋದು.
ಈಗ ಖುಲ್ಲಾ ಮಂದಿ ಬರ್ಯಪ್ಪ, ನೀವು ಎಬ್ಸ್ಕೊಂಡ್ರೇನಪ್ಪನು. ಶ್ರೀ ಬೀರಲಿಂಗೇಶ್ವರ ಮಹಾರಾಜ್ ಕಿ, ಶ್ರೀ ಅಕ್ಕಮಾಯ ಮಾತಾ ಕಿ
ಹಲೋ ಜೈ.
ಇನ್ನ ಬರ್ಲಿಲ್ಲ ಮಂದಿ ಹಸು ಬಾಳ ಇದೆ.
ಹಲೋ ಹಲೋ ಹಾ ಹಲೋ ಆಗಲಿ. ಹಾಗೂ ಎಲ್ಲ ಯಾರೋ ಗುರು ಹಿರಿಯರ ಬಂದು ಇವತ್ತಿನ ದಿವಸ ಆ ಗುರುವರೇವಣ ಸಿದ್ಧನ ಅಗ್ಗಿ ಹಬ್ಬಸನು ಆ ಹಿಂದ ಅಕ್ಕನೇಳ ಮಾಯಕ್ಕ ಬೇಡ್ಕೊಂಡಿದಳು. ಏನನ ತಮ್ಮ.
ಆಯ್ತಾಯ್ತು. ಒಳ್ಳಿಗೆ ಒಪ್ಪಿ ಹಾಕ್ಯಾರೋ.
ಅತ್ತೆನಾದನೆ ಕೋಡ್ಯಾರೋ ಒಲ್ಲಿಗೆ ಒಪ್ಪಿ ಹಾಕ್ಯಾರೋ.
ಒಳ್ಳಿಗೆ ಒಪ್ಪಿ ಹಾಕ್ಯಾರೋ ಕಲ್ಲಿಗೆ ಮುಕ್ಕ ಹಾಕ್ಯಾರೋ.
ಒಳ್ಳೆಗೆ ಒಪ್ಪಿ ಹಾಕ್ಯಾರೋ, ಕಲ್ಲಿಗೆ ಮುಖ ಹಾಕ್ಯಾರೋ.
ಹಲೋ ಹಲೋ ಹಲೋ. ಮಾಯವ ಕುಟ್ಟ ಒಣಕಿಗೋ ಬಂಗಾರ ಹದನಾರ ಕಟ್ಟಾವೋ.
ಮಾಯವ ಕೊಟ್ಟ ಒಣಕಿಗೋ ಬಂಗಾರ ಕಟ್ಟ್ಯಾರೋ.
ಮಾಯವ ಕುಟ್ಟ ಒಣಕಿಗೋ ಬಂಗಾರ ಹದನಾರ ಕಟ್ಟಾರೋ.
ಮಾಯವ ಕೊಟ್ಟ ಒಣಕಿಗೋ ಬಂಗಾರ ಹದನಾರ ಕಟ್ಟ್ಯಾರೋ.
ಕಾಮವ ಕುಟ್ಟ ಒಣಕಿಗೋ ಬೆಳ್ಳಿಯ ಹದನಾರು ಕಟ್ಟಾವೋ.
ಹಲೋ ಹಲೋ ಹಲೋ. ಕಾಮವ ಕೊಟ್ಟು ಒಣಕಿಗೋ ಬೆಳ್ಳಿಯ ಹದನಾರ ಕಟ್ಟ್ಯಾರೋ.
ಅತ್ತಿಗೆ ನಾದಾನಿ ಕೂಡ್ಯಾರೋ ಅಕ್ಕಿಯ ಒತ್ತಾರು ಮಾಡ್ಯಾರೋ.
ಅತ್ತೆಗೆ ನಾದನೆ ಕೊಡ್ಯಾರೋ, ಅಕ್ಕೆ ಅವತಾರ ಮಾಡ್ಯಾರೋ.
ಸುಟ್ಟಿಗೆ ನಾದಾನಿ ಕೂಡ್ಯಾರವರು ಅಕ್ಕಿಯ ಒತ್ತಾರು ಮಾಡ್ಯಾರೋ.
ಅತ್ತೆಯ ನಾದನೆ ಕೊಡ್ಯಾರೋ, ಅಕ್ಕೆ ಅವತಾರ ಮಾಡ್ಯಾರೋ.
ಸತ್ತೆರೆ ಮಗಳ ಮಾಯವ್ವ ತನ್ನ ತಮ್ಮನ ಮ್ಯಾಲ ಹಾಡ್ಯಾಳ.
ತಮ್ಮನ ಮ್ಯಾಲ ಹಾಡ್ಯಾರೋ.
ಸತ್ತರ ಮಗಳ ಮಾಯವ್ವ ತನ್ನ ತಮ್ಮನ ಮ್ಯಾಲ ಹಾಡ್ಯಾಳ.
ಸತ್ತರ ಮಗಳ ಮಾಯವ್ವ ತನ್ನ ತಮ್ಮನ ಮೇಲ ಹಾಡ್ಯಾಳ.
ಸುವಾಲಕ್ಕ ಸುವಾಲೆ ಸುವಲ್ ಬಿಬಿ ಸುವಾಲೆ
ಸುವಾಲಕ ಸುವಾಲೆ ಸುವಾಲೆ ಬಿಬಿ ಸುವಾಲೆ
ಸುವಾಲಕ್ಕ ಸುವಾಲೆ ಸುವಲ್ ಬಿಬಿ ಸುವಾಲೆ.
ಸುವಾಲಕ ಸುವಾಲೆ ಸುವಾಲ ಬಿಬಿ ಸುವಾಲೆ.
ಅಕ್ಕಿ ಮಾಯವ್ವನೋ ಅರಿ ತಮ್ಮನ ಮ್ಯಾಲ ಹಾಡ್ಯಾಳೋ.
ಮಾಯವ್ವನೋ ತಮ್ಮನ ಮೇಲ ಹಾಡ್ಯಾಳೋ.
ಅಕ್ಕಿಯ ಕುಟ್ಟುದು ಚಕ್ಕಂದಿಗಾಡುದು ಚಿಕನನ ಬೀರಣ್ಣನ ಹಬ್ಬೇರೋ.
ಅಕ್ಕಿಯ ಕೊಟ್ಟಂತ ಚಕ್ಕನಿಗಾಡು ಚಿಕ್ಕನ ಬೀರನ ಬೇನೋ.
ಅಕ್ಕಿಯ ಕುಟ್ಟುತ್ತು ಚಕ್ಕಂದಿಗಾಡುದು ಚಿಕನನು ಬೀರಣ್ಣನ ಹಬ್ಬೇರೋ.
ಅಕ್ಕಿಯ ಕೊಟ್ಟಂತ ಚಕ್ಕನಿಗಾಡು ಚಿಕ್ಕನ ಬೀರನ ಬೇನೋ.
Hello hello hello.
ಏನೇ ಕೋಮಾಲಿ ಉಣುದು ನನ್ನ ತಮ್ಮನ ಮನ್ಯಾಗ, ತೊಡುವುದು ನನ್ನ ಮನೆ ತಮ್ಮನ ಮನ್ಯಾಗ.
ತಾಯಿ,
ನಾರ ಮ್ಯಾಗಿನ ನಾರ್ಯಾರಲ್ಲ ಸಾಯುವ ಗಂಡನಾದರ ಸಾಯಿಲಾರ್ದ ಗಂಡನ ಕೈ ಹಿಡಿದು ಬಂದಿ. ಏನೇ ಕೋಮಾಲಿ, ಉಣುದು ನನ್ನ ತಮ್ಮಂದು, ಉಡುದು ನನ್ನ ತಮ್ಮಂದು. ಒಂದ ನನ್ನ ತಮ್ಮನ ಮ್ಯಾಗ ಹಾಡಂದ್ರ ನಿನ್ನ ಬಳಗದ ಮ್ಯಾಗ ಹಾಡದಿ, ನಿನ್ನ ತವರೂರ ಮ್ಯಾಗ ಹಾಡದಿ.
ನಿನ್ನ ತವ್ರ
ತಾಯಿ, ಏನನ್ನ ತಂದೆ ನಾರಾಯಣಗೌಡ ಆರರಿ ಅರಸಿಕೆ ಮಾಡವ, ಏಳೂರು ಗೌಡಿಕೆ ಮಾಡವ, ಬಣ್ಣದ ಚೌಡಿ ಕೊತ್ತು ನ್ಯಾಯ ಮಾಡವ, ಮತ್ತು 12,000 ದಂಡಿಗೆ ಅನ್ನ ನೀರ ಹಾಕವ.
ಕೋಮಾಲಿ, ಹೌದ್ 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 ಹೌದ್.
ನನ್ನ ತವಿರದ ಹಾಡಿದ್ರ ಏನಾದಿತ್ತು ತಾಯಿ?
ಕೋಮಾಲಿ, ನಾನು ಹುಟ್ಟಿದ 3 ದಿವಸದ ಬಾಲ್ಯ ಕೂಸನಾಗಿ ಇದ್ದಾಗ ಕೈಲಾಸದಾಗ ದಕ್ಷ ಬ್ರಹ್ಮನ ಕೂಡ ವಾದ ಸಂವಾದ ಮಾಡುವ ಸಂದರ್ಭದೊಳಗ ನಿನ್ನ ಅಪ್ಪ ನಾರಾಯಣಗೌಡ ಮುಂದಿನ ಜನ್ಮದಾಗ ನಗರಿ ಪಟ್ಟಣದಾಗ ನಾರಾಯಣ ಆಗಿ ಹುಟ್ಟಿ ಬರ್ತೀನಿ, ನೀನು ದೇವಲೋಕ ದೇವೇಂದ್ರನ ಮಗಳು ಸಚಿದೇವಿ ಹೊಟ್ಟೆಯಾಗ ಮಾಯಾವತಿಯಾಗಿ ಹುಟ್ಟಿ ಬಂದ್ರೆ ಹುಟ್ಟಿದ 3 ದಿವಸಕ್ಕೆ ನಿನಗ ತೊಟ್ಲ ಕಟ್ಟಿ ಕೃಷ್ಣಾ ನದಿ ಬಿಡ್ತೀನಿ ಅಂತ ಹೇಳ್ದವ ಕೊಟ್ಟಿ ನಿನ್ನ ತಂದೆ.
ತಾಯಿ,
ಏನೇ ಕೋಮಾಲಿ, ಉಣುದು ನನ್ನ ತಮ್ಮಂದು, ತೊಡುವುದು ನನ್ನ ತಮ್ಮಂದು. ನಾಡ ಮ್ಯಾಗಿನ ನಾರ್ಯಾರೆಲ್ಲ ಒಡೆಯುವ ಬಳಿಗಳು ಹುಟ್ರ ಒಡಿಲಾರ್ದ ಬಳಿಗಳನ್ನು ತೊಟ್ಟಿ. ಏನೇ ಕೋಮಾಲಿ.
ತಾಯಿ,
ಹೇ ಕೋಮಾಲಿ,
ತಾಯಿ,
ನಾರ್ಯಾರೆಲ್ಲ ಖಾಂಜಿನ ಕರಿಮಣಿ ಕಟ್ಟಾರ, ಖಾಂಜಿನ ಬಳಿಗಳು ತೊಟ್ಟಾರ, ಕಂಚಿನ ಕಾಲ ಉರುಟು ಕಲ್ಲ ಮಾಲ ಕಾಲ ಬಾರಿಸಿ ಚಪ್ಪಳಿ ಹೊಡೆದ ನಕ್ಕಾರ, ಹಿಂದೊಬ್ಬ ಗಂಡನ ಬಿಟ್ಟಾರ, ಮುಂದೊಬ್ಬ ಗಂಡನಾದರ ನಾರಿ ಮರಣ ನಿಲ್ಲದ ತಮ್ಮಗ ಮರಣ ಹೋಲಿಸಿದೆ ಕೋಮಾಲಿ.
ಹೌದ್ ಹೌದ್.
ದೇಶ ಹಾಡಿದಂಗ ಹಾಡಿನ ತಾಯಿ, ನಾಡ ಹಾಡಿದಂಗ ಹಾಡಿನಿ.
ಸರಿ ಇರಲಿ ಕೋಮಾಲಿ, ನನ್ನ ಬಳಗದ ಮ್ಯಾಗ ನಾನಾದ್ರೂ ಹಾಡ್ಯಾನು ಕೇಳ ಕೋಮಾಲಿ ಇನ್ನು ಮುಂದ.
ರಾಯಾಗ ಜಾಡಿ ಗಂಬಾಳಿ ಹೊಚ್ಚಾರೋ,
ತಮ್ಮ ಚೆನ್ನಿಂಗರಾಯಗ ಜಾಡಿಯ ಕಂಬಳಿ ಹೊಚ್ಚಾವ.
ಏ ನೆಳಮಾಯವ್ವಾರೋ ಕಂಚ ಕಳಸ ಹಿಡಿದಾರೋ,
ಕಂಚ ಕಳಸ ಹಿಡದಾವ.
ಪಟ್ಟೂರು ಪರವು ಲಿಂಗ ಗೋಲಿ ಆರುತಿ ಮಾಡಿ ಕೊಂಡಾರೋ,
ಪಟ್ಟಣ ಬರಬುವ ಲಿಂಗ ಗೋಲಿ ಆರತಿ ಮಾಡಿ ತೆಗೆದಾಳ.
ಏ ಗುರುವಾರ್ಯವಣ ಸಿದ್ದಾಗೋ ಆರುತಿ ಮಾಡಿಕೊಂಡಾರೋ,
ಗುರುವಾರ ಸಿದ್ಧಾಗ ಆರುತಿ ಮಾಡಿಕೊಂಡ.
ತನ್ನ ತಮ್ಮ ಚನ್ನಿಂಗರಾಯಗ ಆರುತಿ ಮಾಡಿಕೊಂಡಾಳೋ.
ತನ್ನ ತಮ್ಮ ಚನ್ನಿಂಗರಾಯಗ ಆರುತಿ ಮಾಡಿಕೊಂಡ.
ಹೇ ಆರುತಿ ಮಾಡಿಕೊಂಡಾಳ ಮಾಯವ ಸ್ವಾರುತಿ ಬೇಡಿಕೊಂಡಾಳೋ.
ಆರುತಿ ಮಾಡಿಕೊಂಡಳ ಮಾಯವ ಸ್ವಾರುತಿ ಬೇಡಿಕೊಂಡಳ.
ಗುರುವರವಾಣ ಸಿದ್ಧಾಂದೋ ಅಲ್ಲಿ ಹಬ್ಬಿರಿ ಕಡಿಯಾಕ ಮಾಡ್ಯಾಳೋ.
ಗುರುವಾರ ಸಿದ್ಧಾಂಗ ಹಬ್ಬರ ಕಡಿಯಕ ಮಾಡ್ಯಾಳ.
ಹೇ ಬಾರೋ ತಮ್ಮ ಬೀರಣ್ಣನ ಹೋಗಿ ಬರ್ತೀನಂದಾಳೋ.
ಬಾರೋ ತಮ್ಮ ಬೀರಣ್ಣನ ಹೋಗಿ
ಬರ್ತೀನಂದಾನೋ.
ಬಂಗ ಬೀರಾಣ ದೇವಾರೋ ಅಲ್ಲಿ ಅಕ್ಕನ ಸಿರ್ಪ ಹಿಡಿದಾರೋ.
ಲಿಂಗ ಬೀರಣ್ಣ ದೇವಾರೋ ಅಕ್ಕನ ಶಿರಪಾದಿಡ
ಭೋಜನ ಮಾಡ್ಯಾಳೋ.
ಮಂಡಲ ಹಸ್ತ ಇಟ್ಟಳ ಮಾಯವ್ವ ಮಾಸಿರ ವಚನ ಮಾಡ್ಯಾರೋ.
ಪಂಜಲಿ ಹಸ್ತ ಇಟ್ಟಾಳು ಮಾಯವಾಸಿ ರೋಜಾನು ಮಾಡ್ಯಾಳೋ.
ಹಲೋ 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 ಹಸ್ತ ಇಟ್ಟಳ ಮಾಯವ್ವ ಆಶೀರ್ವಾದ ರೋಜನ
ವಚನ ಮಾಡ್ಯಾಳ.
ಏ ಬಾರೋ ತಮ್ಮ ಬೀರಣ್ಣನ ಹೋಗಿ ಬರ್ತೀನಂದ.
ಬಾರೋ ತಮ್ಮ ಬೀರಣ್ಣನ ಹೋಗಿ ಬರ್ತೀನಲ್ಲಾನ.
ನೀ ಬಾರವನಿ ಹೋಗಿ ಬರ್ಬೇಕಂದಾನೋ.
ನಿನ್ನ ಬೀರಣ್ಣ ದೇವರ ಹೋಗಿ ಬರ್ಬೇಕಂದಾನ.
ಹೇ ಸತ್ತರ ಮಗಳ ಮಾಯವ್ವ, ಸತ್ಯರ ಮಗಳ ಮಾಯವ್ವ ಬೆಳ್ಳಿಯ ಗಿರಿಯ ಬಿಟ್ಟಾಳೋ.
ಮಾಯವ್ವ ಬೆಳ್ಳಿಯ ಗಿರಿಯ ಬಿಟ್ಟಾಳ.
ಏ ಸತ್ಯರ ಮಗಳ ಮಾಯವ್ವ ಬೆಳ್ಳಿಯ ಗಿರಿಯ ಬಿಟ್ಟಾಳೋ.
ಗಿರಿಯ ಮಾಯವ್ವ ಬೆಳ್ಳಿಯ ಗಿರಿಯ ಬಿಟ್ಟಾಳ.
ಏ ಹಾದಿಯ ಮಾರ ಹಿಡ್ದಾಳೋ ಅಲ್ಲಿ ರವ್ವಣಿ ಮಾಡಿ ಹೊಂಟಾಳೋ.
ಹಾದಿಯ ಮರ ಹಿಡ್ದಾಳೋ ರವಣಿ
ಹಿಡ್ದಾಳೋ ಮಾಡಿ ಹೊಂಟಾಳ.
ರವ್ವಣಿ ಮಾಡುದು ರಾಳಾಗೋ ಅಲ್ಲಿ ಚಿತ್ತನ ಸೂರಕ್ ಹೋದಾಳೋ.
ರವಣಿ ಮಾಡುದು
ತುಚ್ಚಲ ಸೂರಕ್ ಹೋಗ್ಯಾಳ.
ದೂರ ಹೋಗ್ಯಾಳ.
ಆ ಏ ನಮ್ಮ ದೇವರು ಮಾರಾಗೋ ಏನು ಬಂದ ಇಲ್ಲಿಗೆ ನಿಂತಾವೋ.
ನಮ್ಮ ದೇವರ ಮಾರ
ಬಂದ ನಿಂತಾವ.
ಇಲ್ಲಿಗೆ ಆ ದೇವಿಯ ದೇವರು ಮಾರಾಗೋ ಇನ್ನು ಮುಂದರೆ ಉಳಿವುತ್ತಾವೇನೋ.
ದೇವರ
ಮಾರಾಗೋ ಮುಂದರೆ ಉಳಿವುತ್ತಾವೇನೋ.
ಇಲ್ಲಿಗೆ ಬಂದು ಸಂದು ಗುರುವ ಹಾಡಿ ದರ್ಪದ ಮುಂದಾವ.
ಎಲ್ಲಿಗೆ ಬಂದ ತಂದ ಗುರುವ ಹಾಡಿದ್ರ ಮುಂದ.
ಹಾಡಿ
ಹಾಡಾಗಿ ಜೋಡಾಗಿ ಬಾನ ಜ್ಯೋತಿನ ಗುಟ್ಯಾಣ ಸಿದ್ದಾನೋ ದೇವರು ಬಂದನಗೆ. ಹೇ ಹೇ.